ನಾವು ಯೂಟ್ಯೂಬ್ದಾಗ ನೋಡಿದೇವಿ. ಏನಂತಂದ್ರ ಅವ್ರು ಏನಂದಾರ ಅಂದ್ರೆ, ನಂದು ದೇವೇಂದ್ರ ಪವಾರ್ ನಮ್ಮ ಹೇಳಿಕೆದವ್ರಿಗೆ ಡೂಪ್ಲಿಕೇಟ್ ಬಿಲ್ ಮಾಡ್ಕೊಂಡಿರ ಅಂತ ಹೇಳ್ತಾರೆ, ಬೋಗಸ್ ಬಿಲ್ ಮಾಡ್ಕೊಂಡ್ರ ಅಂತ ಹೇಳಿದಾರೆ. ಅದ ಮುಂದೆ ನಾವು ಡಾಕ್ಯುಮೆಂಟ್ಸ್ಗೆ ಸಾಥ್ ಬಂದಿದ್ದೀವಿ. ನಾವು ಲಿಖಿತ ರೂಪದಾಗ ದಾಖಲಾತಿ ಇದ್ದಾಗ ಬಂದಿದ್ದೀವಿ ನಾವು. ಅದಕ್ಕೆ ಪಿ ಡಿ ಒ ಸಾಹೇಬ್ರು ಹೇಳೋದಂತ ಇಷ್ಟಪಡ್ತೀನಿ, ಅವ್ರು ಒಂದು ಜವಾಬ್ದಾರಿ ವ್ಯಕ್ತಿಯರ. ಅವರು ಪಂಚಾಯತ್ ಅಭಿಯೋಜನೆ ಅಂದ್ರೆ ಹುಣಸೂರು, ಬೀದರ್ ಜಿಲ್ಲೆದಾಗ ಎಲ್ಲಕ್ಕಿಂತ ದೊಡ್ಡ ಪಂಚಾಯತ್ ಅಂದ್ರೆ ಹುಣಸೂರು ಪಂಚಾಯತ್ ಇದೆ. ಮೂವತ್ನಾಲ್ಕು ಸದಸ್ಯರು ಯಾವ ಯಾವ ತಾಲೂಕದಾಗ ಇಲ್ಲ, ಎಲ್ಲಕ್ಕಿಂತ ದೊಡ್ಡ ಪಂಚಾಯತ್. ಆ ಪಂಚಾಯತ್ ಪಿ ಡಿ ಒ ಇದ್ದಾರೆ. ಅದ.
ಪಿಡಿಒರವರು ಮಾಡಿರುವ ಆರೋಪಕ್ಕೆ ಸ್ಪಷ್ಟೀಕರಣ ನೀಡಿದ ಗ್ರಾಮ ಪಂಚಾಯತ್ ಸದಸ್ಯ ದೇವೇಂದ್ರ ಪವಾರ್, ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಹಗರಣ ಆಗಿರುವುದರ ಬಗ್ಗೆ ಪ್ರಶ್ನೆ ಮಾಡಿರುವುದಕ್ಕೆ ಹುಲಸೂರು ಗ್ರಾಮ ಪಂಚಾಯತಿ ಪಿಡಿಒರವರು ನನಗೂ ಒಂದು ಲಕ್ಷ ಬಿಲ್ ಮಾಡಿರುವುದಾಗಿ ಹೇಳುತ್ತಿದ್ದಾರೆ. ಆದರೆ ವಾರ್ಡ್ ನಂಬರ್ ಎರಡರಲ್ಲಿ ಸಾರ್ವಜನಿಕರ ಹಿತಕ್ಕಾಗಿ ಬೋರ್ವೆಲ್ ಮೋಟಾರ್ ಸುಟ್ಟಿರುವಾಗ ಅದರ ದುರಸ್ತಿ ಹಾಗೂ ಮೋಟಾರ್ ಅಳವಡಿಕೆ ಮಾಡಿರುವುದಕ್ಕೆ ಒಂದು ಲಕ್ಷ ಬಿಲ್ ಮಾಡಿರುತ್ತಾರೆ. ಕಾಮಗಾರಿ ಕೈಗೊಂಡಿರುವುದರ ಬಗ್ಗೆ ಎಲ್ಲ ನಿಜವಾದ ದಾಖಲಾತಿಗಳು ನಾನು ಗ್ರಾಮ ಪಂಚಾಯತಿಗೆ ಸಲ್ಲಿಸಿರುತ್ತೇನೆ. ನಿನ್ನೆ ಗ್ರಾಮ ಪಂಚಾಯತಿ ಸದಸ್ಯರ ಜೊತೆಗೂಡಿ ತನಿಖೆ ಕೈಗೊಳ್ಳಲು ತಾಲೂಕು ಪಂಚಾಯತಿಯವರವರಿಗೆ ಮನವಿ ಸಲ್ಲಿಸಿದ ಹಿನ್ನೆಲೆ ನನ್ನ ಮೇಲೆ ಪಿಡಿಒರವರು ವೈಯಕ್ತಿಕ ಆರೋಪ ಮಾಡುತ್ತಿರುವುದು ಸರಿಯಲ್ಲ ಎಂದು ಗ್ರಾಮ ಪಂಚಾಯತ್ ಸದಸ್ಯ ದೇವೇಂದ್ರ ಪವಾರ್ ಸ್ಪಷ್ಟೀಕರಣ ನೀಡಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಹಲೋ, ನಾನು ದೇವೇಂದ್ರ ಪವಾರ್ ಅಂತ ಗ್ರಾಮ ಪಂಚಾಯತ್ ಸದಸ್ಯರು, ಎರಡು ವಾರ್ಡ್ನಲ್ಲಿ ಸದಸ್ಯ ಇದ್ದೇನೆ ನಾನು. ಹುಣಸೂರು ಗ್ರಾಮ ಪಂಚಾಯತ್ ನಿನ್ನ ನಾವು ಒಂದು ಅರ್ಜಿ ಕೊಟ್ಟಿದ್ದೀವಿ ಪಿ ಡಿ ಒ ಸಾಹೇಬರಿಗೆ. ನಿನ್ನ ಒಂದು ಜನರಲ್ ಬಾಡಿ ಮೀಟಿಂಗ್ ಇದ್ದಾಗ ಆ ಸಮಯದಲ್ಲಿ ಹದಿನೈದು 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 ಸದಸ್ಯರಾಗಿ ಒಂದು ಮನವಿ ಕೊಟ್ಟಿದ್ದೆವು. ನಾವು ಒಬ್ಬರೇ ಕೊಟ್ಟಿಲ್ಲ, ಎಲ್ಲ ಸದಸ್ಯರಾಗಿ ತೀರ್ಮಾನ ತಗೊಂಡು ಕೆಲವೊಂದು ಬಿಲ್ ಅವ್ಯವಹಾರ ಆಗಿದೆ ಅಂತ ಹೇಳಿ ಕೊಟ್ಟಿದ್ವಿ. ಏನಾದರೂ ನಮಗೆ ಮಾಹಿತಿ ಕೊಟ್ಟಿಲ್ಲ ಅವ್ರು ಯಾವುದು, ಯಾಕಂದ್ರೆ ಖರ್ಚು ವಿಷಯ ಮಾಹಿತಿ ಕೊಟ್ಟಿಲ್ಲ. ಮೀಟಿಂಗ್ ತೆಗೆದ್ರು, ನಾವು ಪಿ ಡಿ ಅವ್ರಿಗೆ ಮೊದಲು ಗಮನದಾಗ ಇಟ್ಟಿದ್ವಿ. ಸಾಹೇಬ್ರೆ, ಈ ಥರ ಮಾಡತ್ತೀರಿ, ಫಿಫ್ಟಿ ಫೈನಾನ್ಸ್ ನಿಧಿ ಒನ್ ನಿಧಿ ಟು ಲೆಕ್ಕ ಇಡ್ರಿ ಅಂತ ಹೇಳಿದ್ರು. ಅವ್ರು ಅಧ್ಯಕ್ಷರಿಗೆ ಹೋಗಿ ಕೇಳ್ರಿ ಅಂದ್ರು ನಮ್ಮ ಪಿ ಡಿ ಒ ಸಾಹೇಬ್. ಅದನ್ನು ನಮ್ಮಲ್ಲಿ ಪ್ರೂಫ್ ಇದೆ, ವಾಯ್ಸ್ ರೆಕಾರ್ಡಿಂಗ್ ಇದೆ ಮೊಬೈಲ್ದಾಗ, ಅದು ಸಮಯ ಬಂದಾಗ ಕೊಡ್ತೀವಿ. ಏನೋ ಒಂದು ವಿಷಯ, ನಿನ್ನ ಪಿ ಡಿ ಒ ಸಾಹೇಬರು ಅಲ್ಲತ್ತಿರು, ಅವರು ಈ ನಾಲ್ಕು ತಿಂಗಳಲ್ಲಿ ಇಪ್ಪತ್ತೆರಡು ಲಕ್ಷ ರೂಪಾಯಿ ಮಾತ್ರ ಫಿಫ್ಟಿ ಅಂತ ಖರ್ಚು ಮಾಡಿದ್ದೇವೆ ಅಂದರು. ಹೌದೇನು? ದೀಪಾರಾಣಿ ಮೇಡಮ್ ಅವರ ಅಧ್ಯಕ್ಷ ಇದ್ದಾಗ ಅಲ್ಲಿ ಅವರು ಇಪ್ಪತ್ತೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಅಂತ ಅವ್ರ ಬಾಯಿಗೆ ಹೇಳಿದ್ದಾರೆ ಪಿ ಡಿ ಅವರು. ಅವ್ರ ಬಾಯಿಗೆ ನಿನ್ನ ಮೀಡಿಯಾ ಮುಖಾಂತರ ಹೇಳಿದ್ದಾರೆ. ಅದ ನಂತರ ನಾ ಏನನ್ನತ್ತೀನಿ, ಪಿ ಡಿ ಒ ಸಾಹೇಬರಿಗೆ ಅವರೇ ಪಂಚಾಯತ್ ಗ್ರೂಪ್ದಾಗ ಹಾಕಿರ್ತಾರೆ, ಮೂವತ್ತೈದು ಲಕ್ಷ ರೂಪಾಯಿ ಡಾಕ್ಯುಮೆಂಟ್ಸ್ ಆಗಿದೆ. ಅವರು ಡಾಕ್ಯುಮೆಂಟ್ಸ್ ಪ್ರೂಫ್ ಇದೆ ನಮ್ಮ ಹತ್ರ. ಅವ್ರು ಹಾಕಿದೆ ಕಾಪಿ ಎಲ್ಲ ಸದಸ್ಯರು ನೋಡಿದ್ದಾರೆ ಗ್ರೂಪ್ದಾಗ. ಅದು ಅದನ್ನು ಎವಿಡೆನ್ಸ್ ಇದೆ. ಏನೋ ಒಂದು ವೇಳೆ ಅಂದ್ರೆ ಎರಡು ನಂಬರ್ ವಾರ್ಡ್ದಾಗ ನಾವು ರೆಡಿಗೆಲ್ಲಾಗ ಮೋಟ್ರ್ ಹಾಕಿದೆವು. ಆ ವೇಳೆ ನೀರಿದ್ದಿಲ್ಲ, ಸಂಜು ಕುಸಾರಿ ಅವರು ಆರಾಮಿದ್ದಿಲ್ಲ, ಅವ್ರೀಗ ಹಾಸ್ಪಿಟಲ್ ಅಪಾಯ ಆಗಿ ಹೋಗಿರೋರು. ಆ ವೇಳೆ ನಾವು ಏನು ಮಾಡಿದೆವು, ಅವ್ರಿಗೆ ಕೇಳಿ ಅವ್ರ ನಾಲೆಜ್ದಾಗ ಇಟ್ಟು ಸ್ಪಾಟ್ ಕೊಟ್ಟು ನೋಡಿ ಅವ್ರು ಮೋಟ್ರ್ ಹಾಕ್ಲಾಕ ಅನುಮತಿ ಕೊಟ್ಟರು ಪಿಡಿಯೋರು. ಇದು ಲೆಟರ್ ಕೊಟ್ಟಿದ್ರಿ ಸರ್ ಪಿಡಿಯೋರು. ಆ ವೇಳೆ ನಮ್ಮ ಲೆಟರ್ ಕೊಟ್ಟರು. ಅದ ನಂತರ ಇದು ಸಿ ಸಿ ಬಿಲ್ ರೀ. ಇದೆಲ್ಲ ಸಿ ಸಿ ಬಿಲ್ ಸಿಸ್ಟಮೆಟಿಕ್ ಇದೆ ಸರ್, ಅವರು ನಿಯಮಾನುಸಾರ. ಅದ ನಂತರ ಇದು ಎಂ ಬಿ ರೀ, ಇದು M B record, M B record ಅದ. ಈಗ ಎಂ ಬಿ ರೆಕಾರ್ಡ್ ಅದ, ಪೂರ್ತಿ ದಾಖಲಾತಿ ಕರೆಕ್ಟ್ ಅದ ನಮ್ಮಲ್ಲಿ. ಇದು ಎಂ ಬಿ ರೆಕಾರ್ಡ್ ಅದ. ಇದು ಎಂ ಬಿ ರೆಕಾರ್ಡ್ ಪೂರ್ತಿ ಅದ ನಮ್ಮಲ್ಲಿ. ಸಿ ಸಿ ಬಿಲ್ ಕೆ ಸಾಥ್ ಎಂ ಬಿ ಅದ ರೀ. ಇದು ಎಸ್ಟಿಮೇಟ್ ಅದ ಸರ್. ಆ ವೇಳೆ ಕೊಟ್ಟಿದ್ದ ಎಸ್ಟಿಮೇಟ್ಗಳು ಸಂಜು ಕುಸಾರಿ ಅಧ್ಯಕ್ಷ ಇದ್ದಾಗ ಎಸ್ಟಿಮೇಟ್ ಮಾಡಿದ್ದಾರೆ. ಎಲ್ಲ ದಾಖಲಾತಿ ಜೊತೆ ಅದ ರೀ.
ಇದು ನೋಡ್ರಿ ನೀವು, ಯಾಕಂದ್ರೆ ನಾವು ಕರೆಕ್ಟ್ ಡಾಕ್ಯುಮೆಂಟ್ಸ್ ಕೆ ಸರ್ ಲೆಕ್ಕ ಲಿಖಿತ ರೂಪದಾಗಿದೆ ನಮ್ಮ ಹತ್ರ. ಎಂ ಬಿ ಇದೆ, ಸಿ ಸಿ ಬಿಲ್ ಇದೆ, ಎಲ್ಲ ಇದೆ. ಅವ್ರು ನಮಗೆ ಸುಳ್ಳು ಆರೋಪ ಮಾಡತ್ತಾರೆ, ಖಾಲಿ ಹೇಳಿಕೆ ಮೇಲೆ ಆರೋಪ ಮಾಡತ್ತಾರೆ ಬಿಡಿ ಅವರು. ನೋಡ್ರಿ ಇದು ನೋಡ್ರಿ ಸರ್, ಯಾಕಂದ್ರೆ ಇದು ಮಾಹಿತಿ ನೀಡಬೇಕು ಮೇಲ್ಗಡೆ ಅಧಿಕಾರಿ ನಾವು. ಮತ್ತೆ ಅದ ನಂತರ ನಾನು ಅವ್ರು ಪಿ ಡಿ ಒ ಆಗಿ ಬಂದಾಗ ಆರ್ ಟಿ ಐ ಕೇಳಿದ್ದಿಲ್ಲ. ಆ ವೇಳೆ ಅವ್ರು I T ಲಿಖಿತ ರೂಪದಾಗ ಯಾವ ಇಲ್ಲಿ ರಿಪ್ಲೈ ಕೊಟ್ಟಿಲ್ಲ ನಮಗೆ. ಗ್ರಾಮ ಪಂಚಾಯತ್ ಬಹಳಷ್ಟು ಕಂಪ್ಲೇಂಟ್ಗಳು ಕೊಟ್ಟಿದ್ದ. ಇದು ಒಂದು ಆರ್ ಟಿ ಐ ಅಂದ್ರೆ ಸರ್ಕಾರ ನಮ್ಮ ಮಾಹಿತಿ ಹಕ್ಕು ಕೊಟ್ಟಿದ್ದರು. ಅದೇ ಕೂಡ ಅಲ್ಲಂದ್ರೆ ಅಧಿಕಾರಿ ಯಾರ ಥರ ಅದು ಒಂದು ಜವಾಬ್ದಾರಿ ಅಧಿಕಾರಿ. ಕೆಲವೊಂದು ದಾಖಲಾತಿ ಪೂರ್ತಿ ನಮ್ಮಲ್ಲಿ ಇದೆ. ಮತ್ತು ಅದಂದ್ರೆ ಇದು ಎಲ್ಲ ಮಿನಿ ಸ್ಟೇಟ್ಮೆಂಟ್ ಪ್ರಕಾರ ಅವ್ರಿಗೆ ಕೇಳಿದೆ, ಸರ್ ಈ ಥರ ಬಿಲ್ ಆಗಿದೆ, ಹ್ಯಾಂಗ್ ಬಿಲ್ ಮಾಡಿದ್ರೆ ನಾವು ನೀವು ಕೇಳಿ ಅಪ್ಲಿಕೇಶನ್ ಕೊಟ್ಟಿದ್ವಿ. ಅದ ನಂತರ ನನ್ನ ವಾರ್ಡಿಗೆ ಎರಡು ನಂಬರ್ ವಾರ್ಡಿಗೆ ಏನು ಒಂದು ಲಕ್ಷ ರೂಪಾಯಿ ಖರ್ಚಾಗಿತ್ತಲ್ಲ, ಆ ವಾರ್ಡಿಗೆ ಜನರಿಗೆ ನೀರು ಕುಡ್ಲಕ್ಕಂತ ವ್ಯವಸ್ಥೆ ಮಾಡಿದೆವು. ಮೋಟರ್ ಸುಟ್ಟಿತ್ತು, ಆ ಮೋಟರ್ ನಡೆಯಲ್ಲ ಅಂತ ಮೆಕ್ಯಾನಿಕ್ ಹೇಳಿದಾಗ ಅದು ಹೊಸ ಮೋಟರ್ ತಂದು ಬಿಟ್ಟಿದ್ದು. ಆ ವೇಳೆ ನಾವು ಅಂದ್ರೆ ನಮ್ಮ ಸದಸ್ಯರದು ನಮ್ಮ ಜನ ಭಾಳ ಒತ್ತಡ ಮಾಡೋದು, ನೀರಿನ ಪ್ರಾಬ್ಲಮ್ ಆಗಲತ್ತೆ, ಬೇಸಿಗೆ ದಿನ ಇತ್ತು, ಭಾಳ ಎಮರ್ಜೆನ್ಸಿ ಇತ್ತು, ನಾವು ಹಾಕಿದ್ದೇವೆ. ಅದು ಎದರ್ ನಿಂತು ಮಾಡ್ಸೋದಂತ ವ್ಯವಸ್ಥೆ ಗುತ್ತೇದಾರ ಕೈಲಿ ಮಾಡಿಸಿದ್ದೆ ನಾನು. ಆ ಗುತ್ತೇದಾರ ಪೇಮೆಂಟ್ ಹೋಗ್ಬೇಕಲ್ಲ. ಇವರು ಮೂವತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ತೋರಿಸ್ತಾ ಇದ್ದಾರೆ. ಅವ್ರ ಬಳಿ ಒಂದು ಪ್ರೂಫ್ ಇಲ್ಲ, ಒಂದು ಸಿ ಸಿ ಬಿಲ್ ಇಲ್ಲ, ಒಂದು ಎಸ್ಟಿಮೇಟ್ ಇಲ್ಲ, ಓನ್ಲಿ ಹೇಳಿಕೆ ಮಾತ್ರ. ಹೇಳಿಕೆ ಮೇಲೆ ಮಾತ್ರ ಮೇಲೆ ಏನೋ ಒಂದು ಗ್ರಾಮ ಪಂಚಾಯತ್ ಕೂಡ ತಪ್ಪ ಮಾಹಿತಿಯಲ್ಲಿ ತಪ್ಪು ದಾರಿಗೆ ಹೋಗ್ತಾ ಇದ್ದಾರೆ. ದಯಮಾಡಿ ನಮ್ಮ ಲೆಕ್ಕಪತ್ರ ಕೊಡಿ ಅಂತ ಅಷ್ಟೇ ಹೇಳಿದೆವು ನಾವು. ಯಾವ ವ್ಯತ್ಯಾಸ ಯಾವ ಇಂಥವ್ರಿಗೆ ದೂರದೃಷ್ಟಿಯಲ್ಲಿ ಮಾತಾಡಿ
ಇವತ್ತು ಮಾಧ್ಯಮದ ಎದುರು ಬರ್ಲಿಕ್ಕೆ ಕಾರಣ ಏನು?
ಏನ್ರಿ ಕಾರಣ ನಿನ್ನೆ ಅವ್ರು ಟ್ವೀಟ್ ಮಾಡಿದಾರಲ್ಲ ಪಿ ಡಿ ಏನು ನಿಮ್ಮ ನಿಮ್ಮ ಮಾಧ್ಯಮದಿಂದ ಮತ್ತು ಗೊತ್ತಾಗಿದೆ, ನಾವು ಯೂಟ್ಯೂಬ್ದಾಗ ನೋಡಿದೇವಿ.
ಇವತ್ತು ಮಾಧ್ಯಮದ ಎದುರು ಬರ್ಲಿಕ್ಕೆ ಕಾರಣ ಏನು? ಏನು ಮಾಡಿದ್ದಾರೆ? ಹ್ಞೂ
ಏನಂತಂದ್ರ ಅವ್ರು ಏನಂದಾರ ಅಂದ್ರೆ ನಂದು ದೇವೇಂದ್ರ ಪವಾರ್ ನಮ್ಮ ಹೇಳಿಕೆದವ್ರಿಗೆ ದುಡ್ಡಿಗೆ ಬಿಲ್ ಮಾಡ್ಕೊಂಡಿರ ಅಂತ ಹೇಳ್ತಾರೆ, ಬೋಕಸ್ ಬಿಲ್ ಮಾಡ್ಕೊಂಡ್ರ ಅಂತ ಹೇಳಿದಾರೆ. ಅದ ಮುಂದೆ ನಾವು ಡಾಕ್ಯುಮೆಂಟ್ಸ್ಗೆ ಸಾಥ್ ಬಂದಿದ್ದೇವೆ, ನಾವು ಲಿಖಿತ ರೂಪದಾಗ ದಾಖಲಾತಿ ಇದ್ದಾಗ ಬಂದಿದ್ದೇವೆ ನಾವು. ಅದಕ್ಕೆ ಪಿ ಡಿ ಒ ಸಾಹೇಬ್ ಹೇಳೋದಂತ ಇಷ್ಟಪಡ್ತೀನಿ, ಅವ್ರು ಒಂದು ಜವಾಬ್ದಾರಿ ವ್ಯಕ್ತಿಯರ. ಅವರು ಪಂಚಾಯತ್ ಅಭಿಯೋಜನೆ ಅಂದ್ರೆ ಹುಲ್ಸೂರು ಬೀದರ್ ಜಿಲ್ಲೆದಾಗ ಎಲ್ಲಕ್ಕಿಂತ ದೊಡ್ಡ ಪಂಚಾಯತ್ ಅಂದ್ರೆ ಹುಲ್ಸೂರು ಪಂಚಾಯತ್ ಇದೆ. ಮೂವತ್ನಾಲ್ಕು ಸದಸ್ಯರು ಯಾವ ಯಾವ ತಾಲೂಕದಾಗ ಇಲ್ಲ, ಎಲ್ಲಕ್ಕಿಂತ ದೊಡ್ಡ ಪಂಚಾಯತ್ ಆ ಪಂಚಾಯತ್ ಪಿ ಡಿ ಒ ಇದ್ದಾರೆ. ಅದ ಎರಡೆರಡು ಗ್ರಾಮ ಪಂಚಾಯತ್ ನಡೆಸ್ತಾ ಇದ್ದಾರೆ ಅವರು, ಮಿರ್ಕಲ್ ಮತ್ತು ಹುಲ್ಸೂರು. ಅಂತ ಕೆಪಾಸಿಟಿ ಕೂಡ ಮೊದಲ ಸಲ ನೋಡ್ಲತ್ತೀನಿ ನಾನು.
ಈಗ ಕೊನೆಯದಾಗಿ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ?
ಈ ಇಷ್ಟ ಏನು ಪಡ್ತೇನೆ ಅಂದ್ರೆ ದಯಮಾಡಿ ಇದು ಏನದ ನಮ್ಮ ಮೇಲ್ಗಡೆ ಅಧಿಕಾರಿ ತನಿಖೆ ಅಂತ ಅರ್ಜಿ ಕೊಟ್ಟಿದ್ದೆ ಮೊನ್ನೆ ಯುವ ಸಾಹೇಬ್ರಿಗೆ, ನಾವು ತಾಲೂಕು ಗ್ರಾಮ ಪಂಚಾಯತ್ ಪಿ ಡಿ ಒ ಸಾಹೇಬರಿಗೆ ಕೊಟ್ಟು ಅವ್ರು ನಮ್ಮ ಸಮಯ ಕೇಳಿದ್ದಾರೆ. ಯುವ ಸಾಹೇಬ್ರಿಗೆ ನಿನ್ನ ಎಂಟು ದಿನ ಒಳಗಡೆ ಮಾಹಿತಿ ನೀಡ್ತೇನೆ ಅಂತ ಹೇಳಿ. ಎಂಟು ದಿನ ಒಳಗೆ ನಮ್ಮ ಮಾಹಿತಿ ಒಂದ್ ವೇಳೆ ಸಿಕ್ಕಿಲ್ಲ ಅಂದ್ರೆ ಸಿ ಒ ಆರ್ ಸಿ ಒ ಹತ್ರ ಹೋಗ್ತೀವಿ ನಿಯಮಾನುಸಾರ.
ಓಕೆ, ನಿಮ್ಮ ಹೆಸರು?
ದೇವೇಂದ್ರ ಕುಮಾರ್, ಗ್ರಾಮ ಪಂಚಾಯತ್ ಸದಸ್ಯ, ವಾರ್ಡ್ ನಂಬರ್ ಟು.